ಗೊತ್ತಾಗ್ತಾ ಇಲ್ವಲ್ಲ, ಚಂದ್ರು ಕೂಡ ಬರ್ಲಿಲ್ಲ, ಏನ್ ಮಾಡೋದು?
ಅಣ್ಣ, ನಂಗೆ ಯಾಕೋ ತುಂಬಾ ಭಯ ಆಗ್ತಿದೆ. ಅವ್ರಿಗೇನೋ ಆಗಿರಲ್ಲ ಅಲ್ವಾ ಅಣ್ಣ?
ಏನು ಆಗಿರಲ್ಲ ಬಿಡಮ್ಮ.
ಚಂದ್ರು, ಶಂಕರ್ ವಿಚಾರ ಏನಾದ್ರೂ ಗೊತ್ತಾಯ್ತೇನೋ?
ಇಲ್ಲ, ಹೊಳೆಯಲ್ಲಿ ಶೋಧನೆ ಮಾಡಿದಾಗ ಶವ ಸಿಕ್ಕಿಲ್ಲ.
ಮೈಕನ್ ಮಾಡು.
ಬಟ್ ಆ ಕಡೆ ದಡದಲ್ಲಿ ಯಾವ್ದೋ ಒಂದು ಶವ ಸಿಕ್ಕಿತ್ತಂತೆ. ನಾನು ಹೋಗೋಷ್ಟರಲ್ಲಿ ಮುನ್ಸಿಪಾಲ್ಟಿಯವರು ಸುಟ್ಬಿಟ್ಟಿದ್ರು. ಅಲ್ಲಿ ಈ ಉಂಗುರ ಸಿಕ್ತಂತೆ. ಇದು ಶಂಕರ್ದ?
ಅಯ್ಯೋ ಉಂಗ್ರ ಅಣ್ಣಂದೆ ಅಣ್ಣ, ನಾನೇ ನಾನೇ ನನ್ನ ಕೈಯಾರ ಅವ್ರ ಬೆರಳಿಗೆ ತೊಡ್ಸಿದ್ ಉಂಗ್ರ ಅಣ್ಣ.
ಸಾರಿ
ದೇವಿ
ಸಾರಿ ಸರ್, ಈ ಉಂಗುರ ಶಂಕರ್ದೆ ಅಂದ್ಮೇಲೆ, ಈ ಸೀತಾಳ್ದೆ ಅಂದ್ಮೇಲೆ ಆ ಶವ ಕೂಡ ಶಂಕರ್ದೇ ಇರ್ಬೇಕು. ನಾನಿನ್ ಬರ್ತೀನಿ ಸರ್. ಶವ ಕೂಡ ಸುಟ್ಟೋಗಿದೆ. ನಾನಿನ್ ಬರ್ತೀನಿ ಸರ್.
ಅರೆ, ಕೊನೆಗೂ ಪಾಪಿನ ಒಂಟಿ ಮಾಡಿ ಹೊರಟೆ ಹೋಗ್ಬಿಟ್ರ. ನೀವಿಲ್ಲ ಅಂದ್ರೆ ನನಗಿನ್ಯಾರ ಗತಿ ಅಣ್ಣ?
ಹೇಳಮ್ಮ,
ಒಂದ್ ಹೆಣ್ಣಿಗೆ ತನ್ ಗಂಡನೇ ಇಲ್ಲ ಅಂದ್ರೆ ಮುತ್ತೈದೆ ಸೂತ್ರ ಅನ್ಸ್ಕೊಂಡಿರೋ ಹಣೆ ಸಿಂಧುರದಿ ತಿಲ್ಕ ಯಾಕೆ ಅಣ್ಣ? ಈ ಕೈ ಬಳೆ, ಮುಡಿ ಹೂವು ಇದೆಲ್ಲ ಇನ್ಯಾರಿಗೋಸ್ಕರ ಅಣ್ಣ, ಇನ್ಯಾರಿಗೋಸ್ಕರ?
ಮಾತಾಡ. ಸೀತಾ,
ಅಣ್ಣ ಅಣ್ಣ ಮಾತಾಡ್ಬೇಡ ಅಲ್ವಾ ಅಣ್ಣ?
ಸೀತಾ, ಪ್ರಾಣ.
ಇನ್ನಿವಳ ಹಣೆಯಲ್ಲಿ ಸಿಂಧೂರವಿಲ್ಲ,
ಅಯ್ಯೋ
ಇನ್ನಿವಳ ಮುಡಿಯಲ್ಲಿ ಘಮಘಮಿಸುವ ಪುಷ್ಪವಿಲ್ಲ, ಇನ್ನಿವಳ ಕೊರಳಲ್ಲಿ ಕಂಗೊಳಿಸುವ ಮಾಂಗಲ್ಯವಿಲ್ಲ, ಇನ್ನಿವಳ ಕೈಯಲ್ಲಿ ಸೌಭಾಗ್ಯನಾದ ಬಳೆಗಳಿಲ್ಲ, ಇನ್ನೆಂದಿಗೂ ಇವಳು ಮುತ್ತೈದೆಯಲ್ಲ, ಮುತ್ತೈದೆಯಲ್ಲ, ಮುತ್ತೈದೆಯಲ್ಲ. ಆ.
ದೇವರೇ, ಇದೆಂತಹ ಶಿಕ್ಷೆ ನಾನು ತಂಗಿ ಹಣೆಯಲ್ಲಿ ಬರ್ದಿಯಪ್ಪ. ಸೀತಾ, ಸೀತಾ, ಇದೊಂದು ಕೆಟ್ಟ ಕನಸೆಂದು ಮರ್ತು ಬಿಡಮ್ಮ, ಮರ್ತು ಬಿಡು.
ಅಣ್ಣ, ಹೇಗಣ್ಣ ಹೇಗಣ್ಣ ಮರೆಯೋದು? ನನ್ ಗಂಡನೇ ಇಲ್ಲ ಅಂದ್ಮೇಲೆ ನಾನಿನ್ಯಾರಿಗೋಸ್ಕರ ಬದುಕಿರ್ಬೇಕು ಅಣ್ಣ?
ಸೀತಾ, ಸೀತಾ,
ಯಾರಿಗೋಸ್ಕರ ಬದುಕಿರ್ಬೇಕು?
ಸೀತಾ, ಪ್ರಾಣ ಕಳೆದುಕೊಳ್ಳುವುದು ಮಹಾಪಾಪ ನಮ್ಮ ಮಹಾಪಾಪ. ಸತ್ತು ಸ್ವರ್ಗ ಸೇರುವುದಕ್ಕಿಂತ ಬದುಕಿ ಜಯಿಸ್ಬೇಕು ತಾಯಿ, ಬದುಕಿ ಜಯಿಸ್ಬೇಕು. ಸೀತಾ, ಈ ಮನೆ ದೇವೇಂದ್ರನ ಕುತಂತ್ರಕ್ಕೆ ಬಲಿಯಾಗಿ ಕೊರಳಿನ ಮಾಂಗಲ್ಯ ಸೂತ್ರ, ಹಣೆಯ ಸಿಂಧೂರ, ಕೈ ಬಳೆಗಳನ್ನು ತೆಗೆದು ನೀನು ಅಮಂಗಲ್ಯ ದಾರಿಯಲ್ಲಿ ನಡೆಯುವುದನ್ನು ನೋಡ್ಲಿ ಅಂತ
ಅಯ್ಯೋ ದೇವರೇ.
ಆ ದೇವರು ನನ್ನ ಬದುಕಿಸಿದ್ದಾರಮ್ಮ, ಬದುಕಿಸಿದ್ದಾನೆ. ನಿನ್ನ ಈ ಸ್ಥಿತಿಯಲ್ಲಿ ನೋಡಕ್ಕಾಗ್ತಾ ಇಲ್ಲ ತಾಯಿ, ನೋಡಕ್ಕಾಗ್ತಾ ಇಲ್ಲ.
ಅಣ್ಣ, ನನ್ ಗಂಡ ಸತ್ತೋಗ್ಬಿಟ್ಟ ಅಲ್ವಾ ಅಣ್ಣ? ಇನ್ಮೇಲೆ ಎಲ್ರು ನನ್ನನ್ನ ಇವಳು ಗಂಡ ಸತ್ತೋಳು ಮುಂಡೆ ಮುಂಡೆ ಅಂತಾರೆ ಅಲ್ವಾ ಅಣ್ಣ?
ಸೀತಾ, ಸೀತಾ, ತಲೆ ಕೆಟ್ಟವಳಂತೆ ಮಾತಾಡಿ ನನ್ ಮನ್ಸು.
ಅಣ್ಣ ನೋಡಣ್ಣ, ನೋಡು, ಇನ್ಮೇಲೆ ಊರಲ್ಲಿ ಎಲ್ರು ಏ ಸೀತಾ ನೀನು ವಿಧವೆ ಕಣೆ, ಏ ಸೀತಾ ನೀನು ಮುಂಡೆ ಕಣೆ ಅಂತಾರೆ.
ಸೀತಾ,
ಅಣ್ಣ ನಾನು ಮುಂಡೆ ಆಗ್ಬಿಟ್ಟೆ ಅಣ್ಣ.
ಸೀತಾ, ಯಾಕಮ್ಮ ಈ ತರ ಮಾತಾಡ್ತಾ ಇದ್ಯಾ?
ಅಣ್ಣ, ನಾನು ಮುಂಡೆ ನನ್ ಗಂಡ ಸತ್ತೋದ, ನನ್ ಗಂಡ ಸತ್ತೋದ, ನನ್ ಗಂಡ
ತಲೆ ಕೆಟ್ಟವಳಂತೆ ಮಾತಾಡಿ ನನ್ ಮನ್ಸು ನೋಯಿಸ್ಬೇಡಮ್ಮ, ನೋಯಿಸ್ಬೇಡ.
ನನ್ನ ತಂಗಿ, ಗಂಡ ಸತ್ತ ಈ ಸಮಾಜದಲ್ಲಿ ಗಂಡ ಸತ್ತ ಇದುವೇ ಎಂದು ಹತ್ತಾರು ಜನ ಕೂಗುವಂಗಾಯ್ತೆ ನನ್ನ ತಂಗಿಯ ಬಾಳು.
ಸತ್ತೋದ.
ಇದನ್ನ ಹೇಗ್ ಸಹಿಸ್ಲಿ ದೇವ್ರೇ, ಇದನ್ನ ಹೇಗ್ ಸಹಿಸ್ಲಿ?
ಅಯ್ಯೋ ಅಣ್ಣ, ಯಾಕೆ ಅಳ್ತಿದ್ಯಾ? ನಿನ್ ಗಂಡನು ಸತ್ತೋದ್ನ, ನೀನು ಮುಂಡೆ ಆಗ್ಬಿಟ್ಯಾ?
ಸೀತಾ, ಸೀತಾ,
ಅಯ್ಯಯ್ಯೋ, ಅಳ್ಬೇಡ ಅಳ್ಬೇಡ, ನನ್ ಗಂಡನು ಸತ್ತೋದ, ನಾನು ಮುಂಡೆ ಆಗೋದೆ.
ನಾನಿದ್ದೀನಮ್ಮ.
ನೋಡು, ನನ್ ಗಂಡ ಸತ್ತೋದ, ನಿನ್ ಗಂಡ ಚೆನ್ನಾಗಿದಾನ?
ಅಯ್ಯೋ ದೇವರೇ,
ನನ್ ಗಂಡ ಸತ್ತೋದ.
ರೀ, ಸೀತಾ ಮಾತಾಡೋ ರೀತಿ ನೋಡ್ತಾ ಇದ್ರೆ ಸೀತನ್ಗೆಲ್ಲೋ ಹುಚ್ಚಿಡ್ದ್ರ ಕಾಣಿಸ್ತಾ ಇದೆ ನೋಡಿ. ಆದಷ್ಟು ಬೇಗ ಅವಳನ್ನ ಆಸ್ಪತ್ರೆಗೆ ಸೇರ್ಸೋದೇ ಒಳ್ಳೇದು.
ಅಣ್ಣ ನಡಿ, ಅಣ್ಣ ನಡೆ, ಆಸ್ಪತ್ರೆಗೆ ಕರ್ಕೊಂಡು ಹೋಗೋಣ.
ಆಯ್ತಪ್ಪ, ಆಯ್ತು.
ಇಲ್ ನೋಡೆ, ನನ್ ಗಂಡ ಸತ್ತೋದ.
ಭಾರತಿ, ಮನೆ ಕಡೆ ಜೋಪಾನ.
ಆಗ್ಲಿ ಬಾಬಾ.
ಬಾರಮ್ಮ, ನಾವ್ ಹೋಗೋಣ ಬಾರಮ್ಮ.
ಅಣ್ಣ, ನನ್ ಗಂಡ ಸತ್ತೋದ.
ಬಾರಮ್ಮ, ಅಲ್ಲಿಗೆ ಕರ್ಕೊಂಡು ಹೋಗ್ತೀನಿ ಬಾರಮ್ಮ.
ನನ್ ಗಂಡನ ಹತ್ರ ಕರ್ಕೊಂಡು ಹೋಗ್ತ್ಯಾ?
ಹಾ, ಅಲ್ಲಿಗೆ ಕರ್ಕೊಂಡು ಹೋಗ್ತೀನಿ ಬಾರಮ್ಮ.
ಅಣ್ಣ, ನನ್ ಗಂಡನ ಹತ್ರ ಕರ್ಕೊಂಡು ಹೋಗ್ತ್ಯಾ?
ಬಾ
ನನ್ ಗಂಡನ ಜೊತೆ ಹೋಗ್ತೀನಿ ನಾನು.
ತಂಗಿಯನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋದರು ಅಣ್ಣ ತಮ್ಮಂದಿರು ದುಃಖದಲ್ಲಿ ತೇಲೆ. ನಾ ಮಾಡಿದ ಕುತಂತ್ರಕ್ಕೆ ಶಂಕರ್ ಕಾಲನ ಅತಿಥಿಯಾದ. ಸಾಕಷ್ಟು ಹಣ ಕೊಟ್ಟು ಆತ್ಮಹತ್ಯೆ ಎಂದು ಕೇಸನ್ನ ಮುಚ್ಚಿಸಿದ್ದು ಆಯ್ತು. ಈಗ ಅಣ್ಣ ತಮ್ಮಂದಿರ ಮಧ್ಯೆ ಬಿರುಕಿನ ಕಿಡಿಯನ್ನೆಬ್ಬಿಸಿ ಸಹೋದರರ ಸ್ನೇಹಕ್ಕೆ ಕೊಡಲಿ ಪೆಟ್ಟನ್ನು ಹಾಕಿ ಇಬ್ಬಾಗ ಮಾಡಲೇಬೇಕು. ಅದಕ್ಕಾಗಿ ತಂದಿರುವೆ ತಲೆಯಲ್ಲಿರುವ ಮೆದುಳನ್ನೇ ಬದಲಾಯಿಸಬಲ್ಲ ಮತ್ತಿನ ಔಷಧಿ. ಭಾರತಿ, ಭಾರತಿ,
ಓ ಮಾವ, ಬನ್ನಿ ಕೂತ್ಕೊಳ್ಳಿ.
ಕುಳಿತುಕೊಳ್ಳಲು ಬಂದಿಲ್ಲ ಭಾರತಿ. ಸೀತಳನ್ನ ಆಸ್ಪತ್ರೆಗೆ ಅಣ್ಣ ತಮ್ಮಂದಿರು ಕರೆದುಕೊಂಡು ಹೋದ ಸಮಯ ನೋಡಿ ಬಂದ. ಹಿಂದೆ ನೀನು ಮಾತು ಕೊಟ್ಟಾಗೆ ನಡಿಬೇಕಂದ್ರೆ ಇದು ಸರಿಯಾದ ಸಮಯ. ಅದಕ್ಕಾಗಿ ತಂದಿರುವೆ ಮತ್ತಿನ ಔಷಧಿ. ಇದನ್ನ ಹಾಲಿನಲ್ಲಿ ಹಾಕಿ ಧರ್ಮಣ್ಣನಿಗೆ ಕುಡಿಸು. ಆಗ ಅಣ್ಣ ತಮ್ಮಂದಿರ ಮಧ್ಯೆ ಬಿರುಕಿನ ಗೋಡೆ ಉಂಟಾಗಿ ಧರ್ಮಣ್ಣ ದಾರಿ ತಪ್ಪಿದ್ದಾನೆಂದು ಧರ್ಮಣ್ಣನನ್ನ ಮನೆಯಿಂದ ಹೊರ ನೂಕ್ಬೇಕು. ತಗೋ ಮತ್ತಿನ ಔಷಧಿ.
ಆಗ್ಲಿ ಮಾವ, ನೀವು ಹೇಳ್ದಾಗೆ ಈ ಮತ್ತಿನ ಔಷಧಿಯನ್ನ ಹಾಲಲ್ಲಿ ಬೆರೆಸಿ ನಮ್ ಭಾವನು ಕುಡ್ಸಿ ನನ್ನನ್ನ ಅಪ್ಕೊಳ್ಳೋದಕ್ ಬಂದಿದ ಅಂತ ಕಟ್ಟು ಕತೆನ ಕಟ್ಟಿ ಈ ಮನೆಯಿಂದ ಹೊರಗಾಕೋ ಪ್ರಯತ್ನ ನಾನ್ ಮಾಡ್ತೀನಿ.
Very good. ಹಲ್ಲಡು ಬರ್ತೆ, ಧರ್ಮಣ್ಣ ಬರ್ತಾ ಇದ್ದಾನೆ, ನೀವು ಒಳಗೋಗು, ನಾನ್ ಬರ್ತೀನಿ.
ಆಗ್ಲಿ ಮಾವ, ಓಕೆ ಬಾಯ್.
ಭಾರತಿ.
ಏನ್ ಭಾವ?
ದೇವ್ರ ದೊಡ್ಡನಮ್ಮ, ಸೀತಳಿಗೆ ಏನೂ ಆಗಿರ್ಲಿಲ್ಲ.
ಹೌದಾ? ಹಾಗಾದ್ರೆ ಎಲ್ಲಿ ಅವರು ಮತ್ತೆ?
ಹಾಗೆ ಸಿಟಿ ಕಡೆ ಸುತ್ತಾಡ್ಕೊಂಡ್ ಬರ್ತೀನಿ ಅಂತ ಹಸ ಕರ್ಕೊಂಡೋಗಿದ್ದಾನೆ. ಹಾ, ಇನ್ನೇನೋ ಬರ್ಬೋದು. ಒಂದ್ ಲೋಟ ಹಾಲು ಕೊಡಮ್ಮ.
ಆಗ್ಲಿ ಬಾವ, ಈಗ್ಲೇ ತರ್ತೀನಿ. ಬಾವ ತಗೊಳ್ಳಿ ಹಾಲು.
ಭಾರತಿ, ನನ್ನ ತಮ್ಮನ ಕೈ ಹಿಡಿದು ಬಂದ ನೀನು ಈ ಮನೆಯ ಭಾಗ್ಯಲಕ್ಷ್ಮಿ ಅಮ್ಮ. ಆ ನನ್ನ ತಲೆಯೆಲ್ಲ ಒಂಥರ ಆಗ್ತದೆಯಲ್ಲ, ನನ್ನ ಮನ್ಸು ಯಾಕೋ ಚಂಚಲ ಆಗ್ತದೆಯಲ್ಲ.
ಬಾವ ಏನಾಯ್ತು?
ಆ
ಯಾಕ್ ಭಾವ ಏನಾಯ್ತು?
ಭಾರತಿ, ಈ ನಿನ್ನ ದೇಹದ ಮೈಕಾಂತಿಯನ್ನ ನೋಡ್ತಾ ಇದ್ರೆ ನನ್ನ ಹೃದಯದಲ್ಲಿ ನೂರಾರು ಕಾಮಭಾವನೆಗಳು ಪುಟಿದೇಳ್ತಾ ಇದೆ. ನೋಡು, ಅಸಕ್ ಬರುವಷ್ಟರಲ್ಲಿ ನಿನ್ನ ತೋಳ್ತೆಕ್ಕೆಯಿಂದ ಬಿಗಿದಪ್ಪಿ ನನಗೆ ಸುಖ ಕೊಡುವ ಭಾರತಿ, ಸುಖ ಕೊಡುವ.
ಬಾಬಾ ಏನ್ ಮಾಡ್ತಾ ಇದ್ದೀರಾ?
ಬಾ ಭಾರತಿ, ಬಾ ಬಾ ಭಾರತಿ, ಬಾ, ಸುಖ ಕೊಡುವ.
ಬಿಡಿ ನನ್ನನ್ನ. ಏನ್ ಮಾಡ್ತಾ ಇದ್ದೀರಾ? ಬಿಡಿ ನನ್ನನ್ನ, ಬಿಡಿ ಬಾಬಾ, ಯಾರಾದ್ರೂ ಕಾಪಾಡಿ ಬಾಬಾ.
ಬಾ ಭಾರತಿ, ಬಾ.
ಏನ್ ಮಾಡ್ತಾ ಇದ್ದೀರಾ?
ಒಂದು ಕೆಲಸ
ಆ ನಂದೇನ್ ಮಾಡ್ದೆ, ನಂದೇನ್ ಮಾಡ್ದೆ? ಭಾರತಿನ ಕೈ ಹಿಡ್ದೆ ಹೇಳ್ದ್ನ. ಭಾರತಿ, ನಾನು ಅಪ್ಪಿ ತಪ್ಪಿ ನಿನ್ ಮೈ ಮುಟ್ಟಿದ್ರೆ ನನ್ ಕ್ಷಮಿಸ್ಬಿಡಮ್ಮ, ನನ್ ಕ್ಷಮಿಸ್ಬಿಡು.
ಕ್ಷಮಿಸೋದಾ ರೀ? ನೀವು ಬಂದಿದ್ದಕ್ಕೆ ನನ್ ಶೀಲ ಉಳಿತು, ಇಲ್ಲ ಅಂದಿದ್ರೆ ಈ ಪಾಪಿ ನನ್ ಶೀಲನೇ ಹಾಳ್ ಮಾಡ್ಬಿಡ್ತಿದ್ದಾರಿ.
ಭಾರತಿ, ಮುಂದೆ ಮಾತಾಡ್ಬೇಡ. ನಾನು ಕಣ್ಣಾರ ಕಂಡ ದೃಶ್ಯ ಗೊತ್ತಾಯ್ತು ನಮ್ಮ ಅಣ್ಣನ ಹೊಲ್ಸು ಗುಣ ಎಂತದು ಅಂತ.
ಅಣ್ಣ, ನೀನು ಅದಕ್ಕೆ ಮುಟ್ಟಕ್ ಹೋಗಿದ್ಯಾ?
ಸೀತಾ, ನಾನೇನ್ ಹೇಳಮ್ಮ, ಇಷ್ಟು ಮಾತ್ರ ನಿಜ ತಂಗಿ, ನಾನ್ ಯಾವ ಕಾಮ ಚೇಷ್ಟೆಗೂ ಕೈ ಹಾಕಿರ್ಲಿಲ್ಲಮ್ಮ, ಕೈ ಹಾಕಿರ್ಲಿಲ್ಲ.
ಕಾಮ ಚೇಷ್ಟೆಗೆ ಕೈ ಹಾಕಿರ್ಲ ಅಂತ ಯಾಕೋ ಸುಳ್ಳು ಹೇಳ್ತೀಯ? ನಾನು ಕಣ್ಣಾರ ಕಂಡ ದೃಶ್ಯ ಸುಳ್ಳೆ ಅಥವಾ ನನ್ನ ಹೆಂಡತಿ ಹೇಳುತ್ತಿರೋ ಮಾತು ಸುಳ್ಳೆ? ಅದೆಷ್ಟು ದಿನಗಳಿಂದ ವಂಚಾಕಿ ಕುಳಿತಿದ್ಯೋ ನನ್ನ ಹೆಂಡತಿ ಒಂದಿಗೆ ಕಾಮ ಚೇಷ್ಟೆ ಕೊಂಚ ಬಾಯಿನ.
ಅಶೋಕ್, ನನ್ನ ಒಡೆ ಒಟ್ಟಿದ ತಮ್ಮನಿಂದ ಬಾಯಿಂದ ಬರುವಂತ ಮಾತುಗಳ ಇವು.
ನಿನ್ನ ಬಾಯಿಂದ ಬಂದಂತ ಮಾತುಗಳನ್ನ ಕೇಳಿ ನನ್ನ ಹೃದಯಕ್ಕೆ ಬೆಂಕಿಯ ಕೊಳ್ಳಿಯಿಂದ ಸುಟ್ಟಂತಾಗ್ತಿದ್ಯಪ್ಪ, ಸುಟ್ಟಂತಾಗ್ತಿದೆ. ಸತ್ಯವಾಗಿಯೂ ನಿಮ್ಮಣ್ಣ ಅಂತವನಲ್ಲಪ್ಪ, ಅಂತವನಲ್ಲ. ಈ ನಿನ್ನ ಹೆಂಡತಿ ಹಾಲಿನಲ್ಲಿ ವಿಷ ಹಾಕಿ ಮತ್ತಿನ ಔಷಧಿಯನ್ನ ಹಾಕಿ ನನ್ನ ಕಾಮುಕನಾಗಿ ಮಾಡಿದ್ದಾಳಪ್ಪ, ಮಾಡಿದ್ದಾಳೆ.
ಓ, ಧರ್ಮರಾಯನ ವಂಶದ ಕೊಡಿ ನೀನು. ಶ್ರೀರಾಮಚಂದ್ರ ವನವಾಸಕ್ಕೆ ಹೋದಾಗ ಭರತ ಅಣ್ಣನ ಪಾದರಕ್ಷೆಗಳನ್ನ ತಂದು ಪೂಜೆ ಮಾಡ್ತಿದ್ದಂತೆ. ಹಾಗೆ ನಮ್ಮಣ್ಣ ಶ್ರೀರಾಮಚಂದ್ರ ಅಂತ ನಂಬಿ ನೀನು ತೋರಿದ ಮಾರ್ಗದಲ್ಲಿ ನಡೀತಾ ಇದ್ದೆ. ಆದ್ರೆ ಈಗ ನನಗೆ ಮೋಸ ಮಾಡಿ ನನ್ನ ಹೆಂಡತಿಯನ್ನ ಕಾಮದಾಟಕ್ಕೆ ಕರೆದಿಯೇನೋ ಚಂಡಾಲ ಬಾಯಿನ.
ಅಕ್ಕ!
ಈ ಧರ್ಮದ ಮನೆತನಕ್ಕೆ ಅಧರ್ಮದ ಕಳಂಕ ಇಟ್ಟ ಕಾಮುಕ ನೀನು.
ಹೌದಪ್ಪ, ಹೌದು. ಪ್ರತ್ಯಕ್ಷ ಕಂಡ ದೃಶ್ಯಕ್ಕೆ ನಾನು ಕಾಮುಕ. ಆದರೆ ಪ್ರಾಮಾಣಿಸಿ ನೋಡಿದಾಗ ನಾನು ಕಾಮುಕನಲ್ಲಪ್ಪ, ಕಾಮುಕನಲ್ಲ. ನನ್ನ ಮಾತನ್ನ ನಂಬು ಅಶೋಕ್, ನಂಬು. ನಾನೆಂದು ತಮ್ಮ ಉಣ್ಣುವ ಊಟವನ್ನು ಕಿತ್ತು ತಿನ್ನುವ ಕಟಕ ನನ್ನಲ್ಲಪ್ಪ, ನನ್ನಲ್ಲ.
ಅಣ್ಣ, ಹೌದಣ್ಣ, ನೋಡು ಅಣ್ಣ ಯಾವತ್ತು ಈ ಮನೆಗಾಗ್ಲಿ ಮನೆತನಕ್ಕಾಗ್ಲಿ ದ್ರೋಹ ಬಗೆಯುವಂತ ಕೆಲಸ ಮಾಡೋದಿಲ್ಲ ಅಣ್ಣ. ಬೇರೆಯವ್ರ ಮನೆ ಹೆಣ್ಮಕ್ಳನ್ನೇ ಸ್ವಂತ ಅಕ್ಕ ತಂಗಿ ತಾಯಿ ಅಂತ ನೋಡೋನು ತಮ್ಮನ ಹೆಂಡ್ತಿನ ಕಣ್ಣಾಗ್ತಾನ? ಇಲ್ಲ ಅಣ್ಣ, ಯಾವುದೇ ಕಾರಣಕ್ಕೂ ಧರ್ಮಣ್ಣ ಹಾಗೆ ಮಾಡಕ್ ಸಾಧ್ಯ ಇಲ್ಲ ಅಣ್ಣ.
ಸೀತಾ, ಮುಂದೆ ಮಾತಾಡ್ಬೇಡ. ನೀನು ಈ ವಿಚಾರದಲ್ಲಿ ತಲೆ ಹಾಕುದೇ ಆದ್ರೆ ನನ್ನ ಹೆಂಡತಿನ ಕರ್ಕೊಂಡು ಮನೆ ಬಿಟ್ಟು ಹೊರಟೋಗ್ತೀನಿ. ನೀವೇನ್ ಸಂತೋಷದಿಂದಿರಿ.
ಬೇಡ ಅಣ್ಣ, ಬೇಡ. ನಿಮ್ಮಿಬ್ರ ಮಧ್ಯೆ ಎಲ್ಲಿಂದನೋ ಬಂದ ತಬ್ಲಿ ಅಣ್ಣ ನಾನು. ನನ್ನಿಂದಾಗಿ ನೀವ್ಯಾರು ಮನೆ ಬಿಟ್ಟು ಹೋಗೋದ್ ಬೇಡ ಅಣ್ಣ, ಬೇಡ.
ಸೀತಾ, ಬೇಡಮ್ಮ ಬೇಡ. ಮಧ್ಯೆ ಮಾತಾಡಿ ನೀನ್ ಯಾಕಮ್ಮ ನಿಷ್ಠುರ ಆಗ್ತೀಯಾ? ವಿಧಿಯು ತಂದ ಬಿರುಗಾಳಿಯ ಬಿರುಕಿನಿಂದ ಇಬ್ಬಾಗವಾಯಿತು ಅಣ್ಣ ತಮ್ಮಂದಿರ ಕರುಳಿನ ಗೋಡೆ. ಅಶೋಕ್, ನೀನೇ ನಿನ್ನ ಮಡದಿಯೊಂದಿಗೆ ಈ ಮಹಾಮಂದಿರದಲ್ಲಿ ಇರಪ್ಪ. ನನಗಿನ್ನೂ ಈ ಮನೆಯಲ್ಲಿ ಜಾಗವಿಲ್ಲ, ನನಗಿನ್ನು ಸುಡುಗಾಡಲೇ ವಾಸ.
ಅಣ್ಣ, ನಿಂದಮ್ಮಯ್ಯ ಅಂತೀನಿ, ನೀನ್ ಮಾತ್ರ ಮನೆ ಬಿಟ್ಟೋಗ ಮಾತಾಡ್ಬೇಡ ಅಣ್ಣ.
ಏಯ್ ಸೀತಾ, ಮಧ್ಯ ಮಾತಾಡ್ಬೇಡ ಅಂತ ಎಷ್ಟು ಸಲ ಹೇಳೋದು ನಿನಗೆ? ನೋಡ್ರಿ, ಈ ಪಾಪಿ ಮನೇಲಿದ್ರೆ ನಾನು ಕೆರೆಗೋ ಬಾವಿಗೋ ಬಿದ್ದು ಪ್ರಾಣ ಕಳ್ಕೋಬೇಕಾಗುತ್ತೆ. ಇವಾಗ ಹೇಳಿ, ನಾನು ಬೇಕೋ ಅಥವಾ ನಿಮ್ಮಣ್ಣ ಬೇಕೋ ಅಂತ?
ಬರ್ತಿ.
ಬರ್ತಿ.
ನಿನ್ ಗಂಡ ಹೇಳೋದಕ್ಕಿಂತ ಮುಂಚೆ ನಾನೇ ಹೊರಟೋಗ್ತೀನಮ್ಮ. ಸೀತಾ, ಇಂದಿಗೆ ಮುಗಿಯಿತಮ್ಮ ಈ ಮನೆಯ ಅನ್ನದ ಋಣ. ನನಗಿನ್ನು ಈ ಮನೆಯಲ್ಲಿ ಜಾಗವಿಲ್ಲಮ್ಮ, ಜಾಗವಿಲ್ಲ. ನಿನ್ನ ವಿಧಿವೆಯ ಬಾಳನ್ನ ನೋಡಬಾರ್ದೆಂದು ಆ ವಿಧಿಯು ಕೈ ಮಾಡಿ ಕರೀತಿದೆಯಮ್ಮ, ಬಾ ಬಾ ಎಂದು. ಅಶೋಕ್, ನನ್ ಬರ್ತೀನಪ್ಪ, ಬರ್ತೀನಿ.
ಬರ್ತೀನಿ ಬರ್ತೀನಿ ಅಂತ ಯಾಕೋ ಇನ್ನೂ ನಿಂತಿದ್ಯಾ? ತೊಲಗೋಗ ಆಚೆ,
ತಪ್ಪು ಮಾಡುವುದು ಒಬ್ಬನಾದರೆ ದಂಡನೆ ಪಡೆಯುವುದು ಇನ್ಯಾರೋ? ದುಡಿಯುವ ಸಾಧಕ ಒಬ್ಬನಾದರೆ ದುಡಿಯುವ ಮನುಜ ಇನ್ಯಾರೋ? ಪ್ರೀತಿ ಪ್ರೇಮವೇ ಇಲ್ಲದಾಗಿದೆ ನಿನ್ನ ಕಥೆಯಲ್ಲಿ, ಏನು ಹೇಳಲಿ? ಕಾಣದ ಊರಲಿ ನೀ ಕುಳಿತಿರುವೆ, ಎಲ್ಲರ ಕಥೆಯ ನೀ ಬರೆದಿರುವೆ. ಎಂದು ಮುಗಿಯದ ಬಾಳ ನಾಟಕವ ಆಡಿಸುತ್ತಿರುವೆ, ನೀ ನೋಡುತ್ತಲಿರುವೆ.
ತೊಲಗೋಗ ಆಚೆ.
ಅಣ್ಣ, ದಯವಿಟ್ಟು ಅಣ್ಣನ ಮನೆಯಿಂದ ಆಚೆ ಕಳಿಸ್ಬೇಡಿ, ನಿನ್ ತಮ್ಮಯ್ಯ ಅಂತೀನಿ. ಅಣ್ಣ, ಅಣ್ಣ ನಿಂತ್ಕೊ ಅಣ್ಣ.
ಆ
ಬರ್ತೆ, ಹಿಂದೆ ನೀನು ನನಗೆ ಮಾತು ಕೊಟ್ಟಾಗ ಆ ಧರ್ಮಣ್ಣ ನನ್ನ ಮನೆ ಬಿಡು ಹಾಗೆ ಮಾಡ್ದೆ. ನಿನ್ನಲ್ಲಿರೋ ಧೈರ್ಯನ ಮೆಚ್ಚಲೇಬೇಕು.
ಹೌದು ಮಾವ, ನಾನು ಮಾಡ್ತಾ ಇರೋದೆಲ್ಲ ನಿಮ್ಮಿಷ್ಟದಂತೆ. ಒಟ್ನಲ್ಲಿ ನೀವ್ ಹೇಳ್ದಾಗ ನಾನ್ ಕೇಳೋ ಒಂದು ಸೂತ್ರದ ಗೊಂಬೆ.
ಎಸ್, ನನ್ನ ಸೂತ್ರದ ಗೊಂಬೆಯೇ ನೀನು. ಆದಷ್ಟು ಬೇಗ ನನ್ನ ಆಸೆ ನೆರವೇರೋ ದಿನ ಬರ್ತಾ ಇದೆ. ಆ ಸುದಿನಕ್ಕಾಗಿ ಕಾಯ್ತಾ ಇದ್ದೀನಿ.
ಆದ್ರೂ ಮುಂದೇನಾದ್ರೂ ಆಪತ್ತು ಸಂಭವಿಸುತ್ತೋ ಅಂತ ಭಯ ಆಗ್ತಿದೆ ಮಾವ.
ಬರ್ತೆ, ನೀನ್ ಯಾವುದಕ್ಕೂ ಆತಂಕ ಪಡಬೇಡ, ನಾನಿದ್ದೀನಿ. ಈಗ ನೀ ಮಾಡಬೇಕಾದ ಕಾರ್ಯ ಏನ್ ಗೊತ್ತಾ? ಆ ವಿಧವೆ ಸೀತಳನ್ನ ಮನೆಯಿಂದ ಹೊರ ನೂಕ್ಬೇಕು. ತಗೋ ಈ ಫೋಟೋನ. ಈ ಫೋಟೋದ ಸಹಾಯದಿಂದ ಮನೆಯಲ್ಲಿ ರಾಧ ಅಂತ ಎಬ್ಸು.
ಆಗ್ಲಿ ಮಾವ, ಈ ಫೋಟೋದಿಂದ ಅಶೋಕು ಸೀತಾ ಹಾದ್ರದವಳು ಅಂತ ತಿಳಿದು ಈ ಮನೆಯಿಂದ ಹೊರಗಾಕೋ ಪ್ರಯತ್ನ ನಾನ್ ಮಾಡ್ತೀನಿ.
Good, come on.
Okay.